ಕಿಡ್ನಿಯು ಮನುಷ್ಯನ ದೇಹದ ಅತ್ಯಂತ ಪ್ರಮುಖವಾದ ಅಂಗ. ಇದು ದೇಹದಲ್ಲಿ ಕಲ್ಮಶಗಳನ್ನು ಹೊರಹಾಕಿ ರಕ್ತವನ್ನು ಶುದ್ಧೀಕರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಹೀಗಾಗಿ ದೇಹದ ಈ ಪ್ರಮುಖ ಅಂಗದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಹೀಗಾಗಿ ನಮ್ಮ ಆಹಾರ ಕ್ರಮ, ಜೀವನ ಶೈಲಿಯನ್ನ ಸರಿಯಾಗಿಟ್ಕೊಳ್ಬೇಕು. ಆದರೆ ಕೆಲವು ಆಹಾರಗಳನ್ನು ಆರೋಗ್ಯಕಾರಿ ಅಂತ ಸೇವನೆ ಮಾಡಿದ್ರೂ ಇದರಿಂದ ಕಿಡ್ನಿಗೆ ಹಾನಿಯಾಗೋ ಸಾಧ್ಯತೆ ಇದೆ ಅಂತಾರೆ ತಜ್ಞರು. ಕಿಡ್ನಿಯ ಸಮಸ್ಯೆಯು ಈಗಾಗಲೇ ಇದ್ದರೆ ಆಗ ಇದರ ಬಗ್ಗೆ ಗಮನ ಹರಿಸೋದು ಅತಿ ಅಗತ್ಯ. ಮಾರ್ಚ್ ಹದಿಮೂರರಂದು ವಿಶ್ವ ಕಿಡ್ನಿ ದಿನವನ್ನಾಗಿ ಆಚರಿಸಲಾಗುತ್ತೆ. ಕಿಡ್ನಿ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ತಿಳಿಯಲಿ ಅನ್ನೋದು ಇದರ ಉದ್ದೇಶ. ಅಧಿಕ ಸೋಡಿಯಂ, ಕಾರ್ಬೋನೇಟೆಡ್ ಪಾನೀಯ, ಸಂಸ್ಕರಿಸಿದ ಆಹಾರ ಇತ್ಯಾದಿಗಳು ಕಿಡ್ನಿಗೆ ಹಾನಿ ಉಂಟು ಮಾಡುತ್ತೆ. ಇದರ ಹೊರತಾಗಿಯೂ ಕೆಲವೊಂದು ಆಹಾರಗಳು ಕಿಡ್ನಿಗೆ ಹಾನಿ ಉಂಟು ಮಾಡಬಹುದು. ಹಾಲು ಮತ್ತು ಹಾಲಿನ ಉತ್ಪನ್ನಗಳಾದಂತಹ ಚೀಸ್, ಬೆಣ್ಣೆ ಇತ್ಯಾದಿಗಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಕೊಬ್ಬಿನಾಂಶ ಇರುವ ಹಾಲು ಮತ್ತು ಅದರ ಉತ್ಪನ್ನಗಳನ್ನು ಅತಿಯಾಗಿ ತಿಂದರೆ ಆಗ ಇದು ಕಿಡ್ನಿಯ ಮೇಲೆ ಒತ್ತಡ ಹಾಕೋದು ಮತ್ತು ಅದರ ಕಾರ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹೆಚ್ಚಿನ ಜನರು ಮಾಂಸಾಹಾರವನ್ನು ಹೆಚ್ಚು ಇಷ್ಟಪಟ್ಟು ತಿಂತಾರೆ. ಇದರಲ್ಲಿ ಅತ್ಯಧಿಕ ಮಟ್ಟದ ಪ್ರೋಟೀನ್ ಇದೆ ಅಂತ ಅವರು ತಿಳ್ಕೊಂಡಿರ್ತಾರೆ. ಆದರೆ ಪ್ರೋಟೀನ್ ಜೊತೆಗೆ ಕೆಂಪು ಮಾಂಸದಲ್ಲಿ ಕೊಬ್ಬು ಕೂಡ ಅಧಿಕವಾಗಿದ್ದು ಇದು ಕಿಡ್ನಿಗೆ ಹಾನಿ ಉಂಟು ಮಾಡುವುದು. ಸಂಸ್ಕರಿಸಿದ ಆಹಾರ ಪದಾರ್ಥಗಳಲ್ಲಿ ಕೇವಲ ಕೊಬ್ಬಿನ ಅಂಶ ಮಾತ್ರವಲ್ಲದೆ ಉಪ್ಪು, ಸಕ್ಕರೆ, ಸೋಡಿಯಂ ಮತ್ತು ಕ್ಯಾಲೋರಿ ಅಂಶಗಳು ಕೂಡ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತೆ. ಅಲ್ಲದೆ ಇಂತಹ ಆಹಾರ ಪದಾರ್ಥಗಳಲ್ಲಿ ಕಂಡುಬರುವ ಪ್ರಿಸರ್ವೇಟಿವ್ ಪದಾರ್ಥಗಳು ದೇಹದ ತೂಕ ಹೆಚ್ಚು ಮಾಡೋದ್ರ ಜೊತೆಗೆ ದೇಹದಲ್ಲಿ ಉರಿಯೂತ ಸಮಸ್ಯೆಗೆ ಕಾರಣವಾಗುತ್ತೆ. ಅಲ್ಲದೆ ಕಿಡ್ನಿ ಸಂಬಂಧಿ ಸಮಸ್ಯೆಗಳು ಕಾಣಿಸಿಕೊಳ್ಳುವಲ್ಲಿಯೂ ಕೂಡ ಕಾರಣವಾಗಿ ಬಿಡುತ್ತೆ. ಸ್ನಾಯುಗಳನ್ನು ಬೆಳೆಸಲು ಹೆಚ್ಚಿನ ಜನರು ಪ್ರೋಟೀನ್ ಪೌಡರ್ ಬಳಕೆ ಮಾಡುವರು ಮತ್ತು ಪ್ರೋಟೀನ್ ಅಧಿಕವಾಗಿ ಇರುವ ಆಹಾರ ಸೇವನೆ ಮಾಡುವರು. ಆದರೆ ಇದು ಕಿಡ್ನಿಯ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಪ್ರೋಟೀನನ್ನು ದಿನದ ಅಗತ್ಯಕ್ಕೆ ತಕ್ಕಂತೆ ಸೇವನೆ ಮಾಡಬೇಕು. ಪ್ರೋಟೀನ್ ಪೌಡರ್ ಖರೀದಿ ಮಾಡುವ ವೇಳೆ ಕೂಡ ಎಚ್ಚರಿಕೆ ಅಗತ್ಯ. ವಿಟಮಿನ್ ಸಿ ಸಮೃದ್ಧವಾಗಿರುವ ಆಹಾರಗಳು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ನೆರವಾಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಹಾಗಂತ ಇಂತಹ ಆಹಾರಗಳನ್ನು ಅತಿಯಾಗಿ ಸೇವನೆ ಮಾಡಿದರೆ ಮೂತ್ರಪಿಂಡದಲ್ಲಿ ಕಲ್ಲುಗಳ ರಚನೆಗೆ ಕಾರಣವಾಗುತ್ತೆ. ಆದ್ದರಿಂದ ಅವುಗಳನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಸೇವನೆ ಮಾಡೋದು ಉತ್ತಮ. ಅದರಲ್ಲೂ ಈಗಾಗಲೇ ಕಿಡ್ನಿ ಸ್ಟೋನ್ನಿಂದ ಬಳಲುತ್ತಿರೋರು ಸೋಯಾಬೀನ್, ಒಣಬೀಜಗಳು, ಉದ್ದಿನಬೇಳೆ ಮತ್ತು ಟೊಮೆಟೊ ಬೀಜಗಳನ್ನು ಹೆಚ್ಚು ಸೇವಿಸಬಾರ್ದು. ಇವೆಲ್ಲವೂ ಕಲ್ಲುಗಳ ಸಮಸ್ಯೆಯನ್ನು ಹೆಚ್ಚಿಸಬಹುದು.